ಕೂಗಿ ಕೂಗಿ ಕರೆಯುತ್ತಿರು ಕಣ್ಣ ಅನಿಯ ದನಿ ಕೇಳದೆ, ಮಂಡಿ ಊರಿ ಮರುಗುತ್ತಿರು ಮನದ ನೋವ ಮನಮುಟ್ಟದೆ. ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆಗೇ ಇರು. ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ, ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ. ಕಲ ನಿನ್ನ ಬೇಡುವೆನು, ಸ್ವಲ್ಪ ಹಿಂದೆ ಸರಿದು ಬಿಡು, ಸುಂದರ ಕ್ಷಣಗಳನ್ನು ಮರಳಿ ಕೊಡು. ಬೇಕ ನಿಂಗೆ ಕೇಳಿ ತಗೋ, ನನ್ನ ಜೀವ ನೀಡುವೆನು, ನಿನ್ನ ವೇಳಾಪಟ್ಟಿಯನ್ನು ತಿದ್ದಿಬಿಡು. ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು, ಯಾರೂ ಇಲ್ಲ ಇಂದು ನನಗೆ ಇಂದು ಮುಂದು. ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ, ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ. ಓ ನನ್ನ ದೇವತೆ, ಇರದೆ ನೀ ಜೊತೆ, ನೆರಳು ನನ್ನ ಜೊತೆ ಬರುತ್ತಿಲ್ಲ. ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಕ್ಕೆ, ಹೃದಯ ಏತಕ್ಕೆ ನಿನಗಿಲ್ಲ. ದೇವರಿಗೂ ನಾನು ಶಾಪ ಹಾಕಿರುವೆ, ಅಷ್ಟು ಕೋಪ. ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ. ಹೋಗಬೇಡ ಚಿನ್ನ, ಒಂಟಿ ಮಾಡಿ ಬಿಟ್ಟೋಗಬೇಡ ನನ್ನ ಬಿಟ್ಟೋಗಬೇಡ, ಬಿಟ್ಟೋಗಬೇಡ ನನ್ನ ಬಿಟ್ಟೋಗಬೇಡ. ಕೂಗಿ ಕೂಗಿ ಕರೆಯುತ್ತಿರು ಕಣ್ಣ ಹನಿಯ ದನಿ ಕೇಳದೆ.